Introduction video ಅಂದರೆ ನಾರ್ಮಲಾಗಿ ಯೂಶ್ವಲಾಗಿ ಏನಿರುತ್ತೆ, ಯಾಕೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ತಿದ್ದೀನಿ, why did I get this thought of starting YouTube channel. Work ಮಾಡ್ತಾ ಇದ್ದವಳು ಈಗ ಯಾಕಪ್ಪ ಯೂಟ್ಯೂಬ್ ಮಾಡ್ತಿದ್ದಾಳೆ ಅಂತ ಹೇಳಿದ್ರೆ ಲೋನ್ಲಿ ಫೀಲ್ ಆಗ್ತಿತ್ತು ನನಗೆ. ನನಗೆ ಇಂಟ್ರೆಸ್ಟಿಂಗ್ ಅನ್ಸೋದೇನು ಅಂತ ಹೇಳಿದ್ರೆ ಈ daily vlogs ಎಲ್ಲ ಮಾಡ್ತಿರ್ತಾರಲ್ವ, ಫ್ಯೂ ನಾನು ನನ್ನ ಹಸ್ಬೆಂಡ್ ಯಾವಾಗಲೂ ಫೈಟ್ ಮಾಡ್ತಿರ್ತಾರೆ. ರೀಸೆಂಟಾಗಿ ಒಂದು ಶಾಪ್ ಮಾಡಿದ್ದೆ, shopping ಮಾಡಿದ್ದೆ. ಸೊ ಜನಕ್ಕೆ ಆಫರ್ ಬಗ್ಗೆ ಗೊತ್ತಿರಲ್ಲ, ಸ್ವಲ್ಪ ಜನಕ್ಕೆ ಗೊತ್ತಿರುತ್ತೆ. ಸೊ ನೋಡಪ್ಪ ಇದು ಬರೀ ಸನ್ಸ್ಕ್ರೀನೇ ತೋರಿಸ್ತಾಳೆ ಅಂತ ಹೇಳ್ಬಿಟ್ಟು ಇದ್ರ ಪ್ರೈಸು ಬಂದ್ಬಿಟ್ಟು ಮತ್ತು ಇನ್ನೊಂದು ಸನ್ಸ್ಕ್ರೀನ್. ಓಕೆನಾ, ಸ್ವಲ್ಪ ಬ್ಲಷ್ ಅಪ್ಲೈ ಮಾಡ್ತೀನಿ, ಐಬ್ರೋಸ್ ಫಿಲ್ ಮಾಡ್ಕೊತೀನಿ. ಇದೇ ನನ್ನ ಗೋ ಟು ಮೇಕಪ್. ಟ್ವೆಂಟಿ ಗ್ರಾಮ್ಸಿಗೆ ಇದು ತುಂಬ ಪ್ರೈಸಿ ಅಂತ ಅನ್ನಿಸ್ತು ನನಗೆ. ಬಟ್ ನಾನು ಆಫರಲ್ಲಿ ಶಾಪ್ ಮಾಡಿದ್ದಕ್ಕೆ ನನಗೆ ಎಷ್ಟಿಗೆ ಬಂತು ಅಂತ ಹೇಳಿದ್ರೆ, ಒಂದೇನು ಅಂತ ಹೇಳಿದ್ರೆ ನನಗೆ ಕ್ಯೂಟ್ ಲಿಟಲ್ ಗಿಫ್ಟ್ ಹ್ಯಾಂಪರ್ಸ್ ಸಹ ಬಂತು. ಇದು ಬಂದುಬಿಟ್ಟು moisturiser face. Hi all, welcome to my YouTube channel. ನನ್ನ ಹೆಸರು ಸ್ವಪ್ನ. ಏನಪ್ಪ ಈ ವಿಡಿಯೋ ಅಂತ ಹೇಳಿದ್ರೆ, ನನ್ನ ಯೂಟ್ಯೂಬ್ ಚಾನಲ್ ಓಪನ್ ಮಾಡೋದಕ್ಕೆ ಒಂದು ಸ್ಮಾಲ್ Introduction Video ಅಂತ. Introduction Video ಅಂದರೆ ನಾರ್ಮಲಾಗಿ ಯೂಶ್ವಲಾಗಿ ಏನಿರುತ್ತೆ, ಓಕೆ ನನ್ನ ಹೆಸರು, what I do, ಇಷ್ಟೇ ಇರುತ್ತೆ ಅಲ್ವಾ. ಬಟ್ ನನ್ನ ವೀಡಿಯೋದಲ್ಲಿ ಅಷ್ಟು ಮಾತ್ರ ಇಲ್ಲ. ನಾನು ಯಾಕೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ತಿದ್ದೀನಿ, why did I get this thought of starting YouTube channel, ಮತ್ತು ಯಾಕೆ ಇವಾಗ ಅಂತೆಲ್ಲ ಹೇಳಿಬಿಟ್ಟು ಒಂದು ಸ್ಮಾಲ್ ವಿಡಿಯೋ ಅಷ್ಟೇ. ಏನು ಅಂತ ಹೇಳಿದ್ರೆ, ನಾನು ಬಂದುಬಿಟ್ಟು ಸ್ವಪ್ನ ಅಂತ ನನ್ನ ಹೆಸರು. ನಾನು ಇಷ್ಟು ದಿನ ವರ್ಕ್ ಮಾಡ್ತಾಯಿದ್ದೆ ಒಂದು ಕಾರ್ಪ್ರೇಟ್ ಕಂಪನಿಯಲ್ಲಿ. ವರ್ಕ್ ಮಾಡ್ತಾಯಿದ್ದವಳು ಈಗ ಯಾಕಪ್ಪ ಯೂಟ್ಯೂಬ್ ಮಾಡ್ತಿದ್ದಾಳೆ ಅಂತ ಹೇಳಿದ್ರೆ, ವರ್ಕಿಂಗ್ ವುಮೆನ್ಸ್ ಎಲ್ಲರಿಗೂ ಗೊತ್ತು ನಿಮಗೆ, ಅಷ್ಟೊಂದು ಟೈಮ್ ಸಿಗೋಲ್ಲ. ಬಟ್ ನಾನು ನೋಡಿರೋ ಪ್ರಕಾರ ತುಂಬ ಜನ ವರ್ಕಿಂಗ್ ವುಮೆನ್ಸ್ ಎಲ್ಲ ಅಂತ ಹೇಳಿದ್ರೆ ಅವ್ರು ಫ್ಯಾಮ್ಲಿ ಮ್ಯಾನೇಜ್ ಮಾಡಿಕೊಂಡು ವರ್ಕನ್ನು ಮಾಡಿಕೊಂಡು ಮತ್ತು ವೀಡಿಯೋಸ್ನು ಮಾಡ್ತಾ ಇರ್ತಾರೆ. ಬಟ್ ನನಗೆ ಅಷ್ಟೊಂದು ಟ್ಯಾಲೆಂಟ್ ಇರಲಿಲ್ಲ, ನನಗೆ ವರ್ಕ್ ಮಾಡಬೇಕಂತ ಟೈಮ್ ಸಿಗ್ತಿರ್ಲಿಲ್ಲ, ನನಗೆ ವೀಡಿಯೋಸ್ ಮಾಡೋ ಅಂಥ ಅವಕಾಶ ಸಿಕ್ಕಿರಲಿಲ್ಲ. ಬಟ್ ನಾವು actually I am on my maternity leave. So maternity leave ಅಂದರೆ ನಿಮಗೆಲ್ಲ ಗೊತ್ತಿರುತ್ತೆ, ನಾನು ಈಗ six month pregnant woman. So ನಾನು ಮನೇಲೇ ಇರ್ತೀನಲ್ವ. ಸೊ ಮನೇಲೇ ಇರಬೇಕಂತ ಹೇಳಿದ್ರೆ ತುಂಬ ಟೈಮ್ ಇದೆ, ಸಾಕಷ್ಟು ಟೈಮ್ ಇದೆ. ಸೊ ಟೈಮ್ನ ಏನು ಮಾಡೋದು ಅಂತ ಯೋಚನೆ ಮಾಡಬೇಕಂದ್ರೆ ತುಂಬ ಲೋನ್ಲಿ ಫೀಲ್ ಆಗ್ತಿತ್ತು ನನಗೆ. ಆಫೀಸಲ್ಲಿ ಇರ್ಬೇಕಂದ್ರೆ, ವರ್ಕ್ ಮಾಡಬೇಕಂದ್ರೆ ಯಾವಾಗ ನನಗೆ ಲೀವ್ ಸಿಗುತ್ತೆ, ಯಾವಾಗ ನಾನು ಮನೇಲಿ ಕೂತ್ಕೊಂಡು ಎಂಜಾಯ್ ಮಾಡ್ತೀನಿ, ಚಿಲ್ ಮಾಡ್ತೀನಿ ಅಂತೆಲ್ಲ ಅಂದ್ಕೊಳ್ತಿದ್ದೆ. ಬಟ್ ಈಗ ತುಂಬ Home ಸಿಕ್ ಆಗ್ತಾಯಿದ್ದೀನಿ, ಮನೇಲೇ ಕೂತಿರ್ಬೇಕಲ್ವ, ಏನು ಮಾಡೋದು, ಒಬ್ಬಳೇ ಇರ್ತೀನಿ, ಆ ಥರ ಎಲ್ಲ ಅನ್ನಿಸ್ತಾಯಿತ್ತು. ಸೊ ಅದಕ್ಕೆ ನಾನು ಅಂದ್ಕೊಂಡೆ, ಯಾಕೆ ಏನು ಮಾಡ್ಬೋದು ನಾನು ಈ ಟೈಮಲ್ಲಿ ಅಂತ ಯೋಚನೆ ಮಾಡ್ತಾ ಇರಬೇಕಂದ್ರೆ ಮನೇಲೇ ಕೂತು ಯೂಟ್ಯೂಬ್ ನೋಡ್ತಾ ಇದ್ದೆ. ಯೂಟ್ಯೂಬ್ ನೋಡಬೇಕಂದ್ರೆ ನನಗೆ ಇಂಟ್ರೆಸ್ಟಿಂಗ್ ಅನ್ಸೋದೇನು ಅಂತ ಹೇಳಿದ್ರೆ, ಈ daily vlogs ಎಲ್ಲ ಮಾಡ್ತಿರ್ತಾರಲ್ವ, few people find ತುಂಬ ಬೋರಿಂಗ್ ಅಂತೆಲ್ಲ ಅನಿಸ್ತಾ ಇರುತ್ತೆ ಸ್ವಲ್ಪ ಜನಗಳಿಗೆ. ಆ್ಯಸ್ my husband, ನಾನು ನನ್ನ ಹಸ್ಬೆಂಡ್ ಯಾವಾಗಲೂ ಫೈಟ್ ಮಾಡ್ತಿರ್ತೀವಿ. Because ನಾನು ಯೂಟ್ಯೂಬ್ ಓಪನ್ ಮಾಡಿದ್ರೆ ಯಾವಾಗಲೂ vlogs, daily day in my life ಆ ಥರ ಏನಾದರೂ ನೋಡ್ತಿರ್ತೀನಿ. ಬಟ್ ಅವ್ರಿಗೆ ಅದು ಇಷ್ಟ ಆಗಲ್ಲ. ಸೊ ಸ್ವಲ್ಪ ಜನಕ್ಕೆ ತುಂಬ ಇಷ್ಟಪಟ್ಟು ನೋಡೋರು ಇದ್ದಾರೆ, ಸ್ವಲ್ಪ ಜನ ಇಷ್ಟಪಡೋದಿಲ್ಲ. ಬಟ್ ನನಗೆ ಇಂಟ್ರೆಸ್ಟ್ ಇತ್ತು ಅದರಲ್ಲಿ ನೋಡ್ತಾ ಇದ್ದೆ ನಾನು. ಅವ್ರ ಪ್ಲೇಸಲ್ಲಿ ನನ್ನ ಹಾಕ್ಕೊಂಡು ನೋಡ್ತಿದ್ದೆ, ಓಕೆನಾ. ನೋಡಿಬಿಟ್ಟು ಓಕೆ, ನಾನು ಯಾಕೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬಾರ್ದು, ನಾನು ಮಾಡಿದ್ರೆ ಹೇಗೆ ಮಾಡ್ತೀನಿ ಅಂತ ಹೇಳಿಬಿಟ್ಟು ನನಗೆ ನಾನೇ ಸೆಲ್ಫ್ ಚಾಲೆಂಜ್ ಮಾಡಿಕೊಂಡು, ಓಕೆ ನಿನ್ನ ಕೈಲಿ ಆಗುತ್ತೆ, ಮಾಡ್ಬೋದಲ್ವಾ, ನೋಡೋಣ ಏನಾಗುತ್ತೆ, ಹೇಗಿರುತ್ತೆ ನನ್ನ ವೀಡಿಯೋಸ್, ನಾನು ಹೇಗೆ ಮಾತಾಡ್ತೀನಿ ಜನರ ಜೊತೆ, ನಾನು ಹೇಗೆ ಇಂಟ್ರ್ಯಾಕ್ಟ್ ಮಾಡ್ಬೋದು ಒಂದು ವೀಡಿಯೋ ಮುಖಾಂತರ, ಮತ್ತು ನನ್ನ ಒಪಿನಿಯನ್ಸ್, ನನ್ನ ಥಾಟ್ಸ್ನ ನಾನು ಇಲ್ಲಿ ಶೇರ್ ಮಾಡ್ಬೋದಲ್ವಾ ಅಂತೆಲ್ಲ ಹೇಳ್ಕೊಂಡು ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿರೋದು. ಸೊ ಈ ವಿಡಿಯೋ ಬಂದುಬಿಟ್ಟು ನನ್ನ ಒಂದು Introduction Video ಆಗಿರುತ್ತೆ. ಸೊ Introduction Video ಅಂತ ಹೇಳಿದ್ರೆ ಬರೀ ನನ್ನ ಬಗ್ಗೆ ಮಾತ್ರ ನಾನು ನಿಮ್ಗೆ ಹೇಳಿದ್ದೀನಿ, ನನಗೇನು ಒಪಿನಿಯನ್ಸ್ ಇತ್ತು, ನಾನು ಏನಕ್ಕೆ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡೆ, ಯಾಕೆ ಇದೆಲ್ಲ ಆಯಿತು, ಹೆಂಗೆ ಇದು ಸ್ಟಾರ್ಟ್ ಆಯಿತು ಅಂತ ಒಂದು ಸ್ವಲ್ಪ ಬ್ರೀಫಿಂಗ್ ಹಾಗೆ ಹೇಳಿದ್ದೀನಿ ಅಂದ್ಕೊತೀನಿ. ಬಟ್ ಇದು ಅಷ್ಟೇ ಮಾತ್ರ ಇಂಟ್ರೆಸ್ಟಿಂಗ್ ಆಗಿರೋದಿಲ್ಲ ಅಲ್ವಾ, ನಿಮಗೂ ಏನಾದರೂ ಯೂಸ್ಫುಲ್ ಆಗಬೇಕು ಅಲ್ವಾ. ಸೊ ಆ ರೀತಿಯಾಗಿ ನಾನು ಏನು ಆ್ಯಡ್ ಮಾಡ್ಬೋದು ಈ ವಿಡಿಯೋದಲ್ಲಿ ಎಕ್ಸ್ಟ್ರಾ ನಾನು ನನ್ನನ್ನು ಬಿಟ್ಟು ಅಂತ ನಾನು ಯೋಚನೆ ಮಾಡಬೇಕಂತ ಹೇಳಿದ್ರೆ, ಸೊ ನಾನು ರೀಸೆಂಟಾಗಿ ಒಂದು ಶಾಪ್ ಮಾಡಿದ್ದೆ, shopping ಮಾಡಿದ್ದೆ. ಸೊ ಇದು ಬಂದುಬಿಟ್ಟು shopping ಮಾಡಿದಾಗ, ಸೊ ಇದ್ರ ಬಗ್ಗೆ ಯಾಕೆ ನಾನು ಹೇಳಬಾರ್ದು, ನಾನು ರೀಸೆಂಟ್ shopping ಅಲ್ವಾ ಇದು, ಇದ್ರ ಬಗ್ಗೆನೂ ನಾನು ಶೇರ್ ಮಾಡ್ಕೊಬೋದಲ್ವಾ ಅವ್ರ ಜೊತೆ ಸೊ ಅಂತ ಹೇಳಿ ಈ ವಿಡಿಯೋದಲ್ಲಿ ಈ ಒಂದು ಎಲಿಮೆಂಟ್ ನಾನು <laughs> ಆ್ಯಡ್ ಮಾಡ್ತಾಯಿದ್ದೀನಿ. ಏನು ವಿಡಿಯೋ ಅಂತ ಹೇಳಿದ್ರೆ, ನಾನು dot and key products use ಮಾಡ್ತೀನಿ. ಸೊ ಜಸ್ಟ್ ವೀಡಿಯೋದಲ್ಲಿ ಆ್ಯಡ್ ಮಾಡಬೇಕು ಅಂತ ಮಾತ್ರ ಅಲ್ಲ, ಈ ವಿಡಿಯೋನ ಸಪ್ರೇಟಾಗಿ ಸಹ ಮಾಡಿ ಹಾಕ್ಬೋದು ನಾನು, because but ಆದರೆ ಈಗ ಈ offers ನಡೀತಾ ಇದೆ. ಸೊ ನೀವೀಗ ವಿಡಿಯೋ ನೋಡಿದವರು ತುಂಬ ಜನಕ್ಕೆ ಆಫರ್ ಬಗ್ಗೆ ಗೊತ್ತಿರಲ್ಲ, ಸ್ವಲ್ಪ ಜನಕ್ಕೆ ಗೊತ್ತಿರುತ್ತೆ. ಸೊ ನೋಡಿ ಗೊತ್ತಿರೋರು, ಅವಶ್ಯಕತೆ ಇರೋರು ಹೋಗಿ ಶಾಪ್ ಮಾಡ್ಬೋದಲ್ವ, ಆಫರ್ಸ್ನೆಲ್ಲ ಪಡ್ಕೋಬೋದು ಅಂತ ಹೇಳಿ ಈ ಒಂದು ವಿಡಿಯೋನು, ಈ ಒಂದು ಇದನ್ನು ಸಹ ನಾನು ಈ ವಿಡಿಯೋದಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ನಾನು dot and key products use ಮಾಡ್ತಿರ್ತೀನಿ ಆಯಿತಾ. ಸೊ ಇದು ಸನ್ಸ್ಕ್ರೀನ್ ಅಂತ, ಡಾಟ್ ಆ್ಯಂಡ್ ಕೀ ಸನ್ಸ್ಕ್ರೀನ್. ನನ್ನ ಫೇಸಿಗೆ ಇದೇ ಸನ್ಸ್ಕ್ರೀನ್ ಯೂಸ್ ಮಾಡೋದು. ಯಾವಾಗಲೂ ನಾನು ಒಂದೊಂದೇ ತೊಗೊಳ್ತಾ ಇದ್ದೆ, ಒಂದು ಖಾಲಿ ಆದಮೇಲೆ ಇನ್ನೊಂದು ಶಾಪ್ ಮಾಡಿ ಇನ್ನೊಂದು ತೊಗೊಳ್ತಾ ಇದ್ದೆ. ಬಟ್ ಪ್ರೈಸಸ್ ಎಲ್ಲ ಜಾಸ್ತಿ ಇರ್ತಾಯಿತ್ತು, ಓಕೆನಾ. ಇದು ಬಂದುಬಿಟ್ಟು ಸನ್ಸ್ಕ್ರೀನ್ ಬಂದು vitamin C and super bright sunscreen ಅಂತ ಏಯ್ಟಿ ಗ್ರಾಮ್ಸ್ ಇರುತ್ತೆ. ಸೊ ಇದರ ಕಾಸ್ಟ್ ಬಂದುಬಿಟ್ಟು ಫೈವ್ ನೈಂಟಿ ಫೈವ್ ರುಪೀಸ್, ಓಕೆನಾ. ಸೊ ನಾನು ಯಾವಾಗಲೂ ಸಿಂಗಲ್ ಪ್ರಾಡಕ್ಟ್ನ ಶಾಪ್ ಮಾಡ್ಕೊತಿದ್ದೆ. ಬಟ್ ಇವಾಗ ಇದನ್ನು ನಾನು ಟೂ ಪ್ರಾಡಕ್ಟ್ಸ್ನ ಪರ್ಚೇಸ್ ಮಾಡಿದ್ದೀನಿ ಸನ್ಸ್ಕ್ರೀನಲ್ಲಿ. ಇದು ಫೇಸಿಗೆ ಯೂಸ್ ಮಾಡೋ ಸನ್ಸ್ಕ್ರೀನು. ನೆಕ್ಸ್ಟ್ ಪ್ರಾಡಕ್ಟ್ ಏನು ಅಂತ ಹೇಳಿದ್ರೆ ನೀವು ನೋಡ್ಬೋದು, ಏನಪ್ಪ ಇದು ಬರೀ ಸನ್ಸ್ಕ್ರೀನೇ ತೋರಿಸ್ತಾಳೆ ಅಂತ ಹೇಳ್ಬಿಟ್ಟು, because this is also a sunscreen. ಇದನ್ನು ಸನ್ಸ್ಕ್ರೀನೇ. ಏನು ಅಂತ ಹೇಳಿದ್ರೆ ಇದು ಬಾಡಿ ಸ್ಪ್ರೇ, ಬಾಡಿ ಸ್ಪ್ರೇ ಥರ ಬಾಡಿ ಸನ್ಸ್ಕ್ರೀನ್ ನಾವು ಬಾಡಿಗೆ ಅಪ್ಲೈ ಮಾಡೋವಂಥದ್ದು. ಇದು ಬಂದ್ಬಿಟ್ಟು ವಾಟರ್ ಬೇಸ್ಡ್ ಆಗಿರುತ್ತೆ, ಈ ಥರ ಇರುತ್ತೆ. ವಾಟರ್ ಮೆಲನ್ ಕೂಲಿಂಗ್ ಸನ್ಸ್ಕ್ರೀನ್ ಆಯಿತಾ. ಸೊ ಇದನ್ನು ನಾವು ಅಪ್ಲಿಕೇಶನ್ ತುಂಬ ಈಸಿ ಇರುತ್ತೆ ಬಾಡಿಗೆ ಅಪ್ಲೈ ಮಾಡಿಕೊಂಡು ಯೂಸ್ ಮಾಡೋದಕ್ಕಂತ. ಇದು ಒಂದು ಸನ್ಸ್ಕ್ರೀನ್. ಇದು ಎಷ್ಟು ಬರುತ್ತೆ ಅಂತ ಹೇಳಿದ್ರೆ hundred and ten M L ಬರುತ್ತೆ. ಇದ್ರ ಪ್ರೈಸು ಬಂದ್ಬಿಟ್ಟು ಫೈವ್ ಫಾರ್ಟಿ ಫೈವ್. ಸೊ ಇದು ಒಂದು ಶಾಪ್ ಮಾಡಿದೆ. ಸೊ ಅದಾದಮೇಲೆ ಮತ್ತೆ ಇನ್ನೊಂದು ಏನಂದರೆ ಮತ್ತೆ ಇನ್ನೊಂದು ಸನ್ಸ್ಕ್ರೀನ್, ಓಕೆನಾ. ಬಟ್ ಈ ಸನ್ಸ್ಕ್ರೀನ್ ಏನು ಅಂತ ಹೇಳಿದ್ರೆ ಇದು ಸನ್ಸ್ಕ್ರೀನ್ ಸ್ಟಿಕ್ ಆಯಿತಾ. ಇದು ಏನಕ್ಕೆ ಶಾಪ್ ಮಾಡಿದೆ ನಾನು ಅಷ್ಟೊಂದು ಸನ್ಸ್ಕ್ರೀನ್ ಇರಬೇಕಂತ ಅಂತ ಹೇಳಿದ್ರೆ, ಇದು ಈಗ ನನ್ನ ಮೇಕಪ್ ಗೋ ಟು ಮೇಕಪ್ ಏನು ಅಂತ ಹೇಳಿದ್ರೆ ಒಂದು ಮಾಯ್ಶ್ಚರೈಸರ್. ಅದಾದಮೇಲೆ ನಾನೊಂದು ಸನ್ಸ್ಕ್ರೀನ್ ಈಗ ತೋರಿಸಿದೆ, ಈ ಗ್ಲೋ ಸನ್ಸ್ಕ್ರೀನ್ನ ಯೂಸ್ ಮಾಡ್ತೀನಿ. ಸೊ ಅದು ಯೂಸ್ ಮಾಡಿದ್ಮೇಲೆ ಲೈಕ್ ನನಗೆ ಲಿಪ್ಸ್ಟಿಕ್, ಸ್ವಲ್ಪ ಬ್ಲಷ್ ಅಪ್ಲೈ ಮಾಡ್ತೀನಿ, ಐಬ್ರೋಸ್ ಫಿಲ್ ಮಾಡ್ಕೊತೀನಿ. ಇದೇ ನನ್ನ ಗೋ ಟು ಮೇಕಪ್. ಸೊ ಬೇರೆ ಏನು ಮೇಕಪ್ ಹಚ್ಕೊಂಡಿರಲ್ಲ ನಾನು. ಬಟ್ ಇದು ನಾನು ಫುಲ್ ಸೈಜ್ ಪ್ರಾಡಕ್ಟ್ ತೊಗೊಂಡಿರ್ತೀನಲ್ಲ, ನನಗೆ ಎಲ್ಲೋ ಕ್ಯಾರಿ ಮಾಡೋಕ್ಕೆ ಆಗೋದಿಲ್ಲ ನನ್ನ ಬ್ಯಾಗಲ್ಲೆಲ್ಲ. ಸೊ ಆ ಟೈಮಲ್ಲಿ ಈ ಥರ ಸ್ಟಿಕ್ ಸನ್ಸ್ಕ್ರೀನ್ ಯೂಸ್ ಆಗುತ್ತೆ ಅಂತ ನನಗೆ ಅನ್ನಿಸ್ತಿತ್ತು. ಸೊ ಹೆಂಗೋ ಆಫರಲ್ಲಿ ಇತ್ತಲ್ವ, ಶಾಪ್ ಮಾಡೋಣ, because ಇದು ಜಸ್ಟ್ ಟ್ವೆಂಟಿ ಗ್ರಾಮ್ಸಿಗೆ ಇದು ತುಂಬ ಪ್ರೈಸಿ ಅಂತ ಅನ್ನಿಸ್ತು ನನಗೆ. ಎಷ್ಟು ಅಂತ ಹೇಳಿದ್ರೆ six hundred five ninety five rupees. So ಆಫರಲ್ಲಿ ತೊಗೊಂಡ್ರೆ ಒಳ್ಳೇದಲ್ವ, ಯೂಸ್ ಆಗುತ್ತೆ ಅಂತ ಹೇಳಿ ನಾನು ಈ ಫುಲ್ products ನ ಆಫರಲ್ಲಿ ಶಾಪ್ ಮಾಡಿದೆ. ಪ್ರೈಸ್ ಎಷ್ಟಾಯಿತು ಇದಕ್ಕೆ ನಾನು ಸಪ್ರೇಟ್ ಸಪ್ರೇಟ್ ಪ್ರೈಸಸ್ ಹೇಳಿದೆ, ಅದು ಇಂಡಿವಿಜುವಲ್ ಪ್ರೈಸಸ್ಸು. ಬಟ್ ನಾನು ಆಫರಲ್ಲಿ ಶಾಪ್ ಮಾಡಿದ್ದಕ್ಕೆ ನನಗೆ ಎಷ್ಟಿಗೆ ಬಂತು ಅಂತ ಹೇಳಿದ್ರೆ, if you buy three products triple nine, thousand ರುಪೀಸ್ಗೆ ನಿಮಗೆ ತ್ರೀ products ಬರ್ತಿತ್ತು. ನಾನಿಲ್ಲಿ ಫೋರ್ products ನ ಶಾಪ್ ಮಾಡಿದೆ. ಬಂದ್ಬಿಟ್ಟು ನನಗೆ ಎಷ್ಟಾಯಿತು ಅಂದರೆ ತೌಸಂಡ್ ಟೂ ನೈಂಟಿ ಆಯಿತು, ಓಕೆನಾ. ಸೊ ಅದ್ರ ಜೊತೆ ಇನ್ನೊಂದೇನು ಅಂತ ಹೇಳಿದ್ರೆ ನಮಗೆ ಕ್ಯೂಟ್ ಲಿಟಲ್ ಗಿಫ್ಟ್ ಹ್ಯಾಂಪರ್ಸ್ ಸಹ ಬಂತು. ಇದು ಬಂದ್ಬಿಟ್ಟು ಮಾಯ್ಶ್ಚರೈಸರು, ಫೇಸ್ ಮಾಯ್ಶ್ಚರೈಸರ್ ಅಂತ ಹೇಳಿದ್ದು. ಸೊ ಇದು ನನಗೆ ತುಂಬ ಕ್ಯೂಟ್ ಅಂತ ಅನ್ನಿಸ್ತು. ಸಿ ನಮಗೆ ಯಾವುದಾದ್ರೂ ಪ್ರಾಡಕ್ಟ್ ಚೇಂಜ್ ಮಾಡಬೇಕು ಅಂತ ಹೇಳಿದ್ರೆ ಈ ಥರ ಕ್ಯೂಟ್ ಕ್ಯೂಟ್ products ಅಂದರೆ ನಾವು ಚೇ ಚೆಕ್ ಮಾಡ್ಬೋದು ನಮ್ಮ ಸ್ಕಿನ್ ಮೇಲೆ. ಚೆಕ್ ಮಾಡಿಬಿಟ್ಟು ನೆಕ್ಸ್ಟ್ ನಾವು ಅದನ್ನು ಶಾಪ್ ಮಾಡ್ಬೋದು ನಮ್ಗೆ ಇನ್ ಕೇಸ್ ಸೆಟ್ ಆಯಿತು ಅಂತ ಹೇಳಿದ್ರೆ. ಇದೊಂದು ಪ್ರಾಡಕ್ಟು. ಮತ್ತು ನನಗೆ ಒಂದು ವಾಟರ್ ಮೆಲನ್ ಫೇಸ್ ವಾಶ್ ಮತ್ತು ನನಗೆ ಗಿಫ್ಟಾಗಿ ಕೊಟ್ಟಿದ್ದಾರೆ. ಸೊ ಇದೆರಡೂ ನಾನು ಯೂಸ್ ಮಾಡಿ ನನ್ನ ಸ್ಕಿನ್ಗೆ ಸೆಟ್ ಆಯಿತು ಅಂದರೆ ನೆಕ್ಸ್ಟ್ ನಾನು ಇದನ್ನು ಶಾಪ್ ಮಾಡೋಕ್ಕೆ ಹೋಗ್ತಾ ಇದ್ದೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ, ನನ್ನ ಒಂದು small introduction plus recent shopping, skin care skin care shopping ಏನಿತ್ತು ಅನ್ನೋದನ್ನು ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. If you guys find this video interesting, ನಿಮ್ಗೆ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ please do subscribe, like, share and comment. Definite ಆಗಿ this is my first video. ನಿಮಗೆಲ್ರಿಗೂ ನಿಮ್ಮ ನಿಮ್ಮದೇ ಒಪಿನಿಯನ್ ಇರುತ್ತೆ, ನನಗೆ ಏನೇನು ಚೇಂಜ್ ಮಾಡ್ಕೋಬೇಕು ಈ ವಿಡಿಯೋದಲ್ಲಿ, ನೀವು ಇದನ್ನು ಹೀಗೆ ತಪ್ಪು ಮಾಡಿದ್ದೀರಾ, ನೆಕ್ಸ್ಟ್ ಏನು ಮಾಡ್ಬೋದು ನಾನು ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ಡೆಫಿನೆಟಾಗಿ ನಾನು ನೀವು ಹೇಳೋ ಒಂದೊಂದು ವಿಷಯದ ಮೇಲೂ ವರ್ಕ್ ಮಾಡ್ತೀನಿ. I am going to change. ಮತ್ತು first video ಅಲ್ವಾ, ಖಂಡಿತವಾಗೂ ತಪ್ಪಿರದೇ ಇರುತ್ತೆ. ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಹೀಗೆ ನನಗೆ. ಮತ್ತು ಮತ್ತು ನಾನು ನಿಮಗೆ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye, take care.